ನಮಸ್ತೆ, welcome to Kannada tarot reading, Awaken Tarot with Nikitha. ಇವತ್ತಿನ ಟಾಪಿಕ್ಕಿಂದ current feelings of your person today. ನಿಮ್ಮ ವ್ಯಕ್ತಿಯ ಪ್ರಸ್ತುತ ಭಾವನೆ ಇವತ್ತಿನ ದಿನ ಹೆಂಗದ ಅಂತ ನೋಡೋಣ. ಓಕೆ, ಭಾವನೆಗಳು ಚೇಂಜ್ ಆಗ್ತಿರ್ತಾವೆ. ಸೊ ಇವತ್ತಿನ ದಿನ ನೀವು ಯಾವತ್ತು ನೋಡ್ತೀರ ಅವತ್ತಿನ ದಿನ ಇದು ಕಲೆಕ್ಟಿವ್ ರೀಡಿಂಗ್ ಮತ್ತು ಟೈಮ್ಲೆಸ್ ರೀಡಿಂಗ್. ಓಕೆ, ನಿಮ್ಮ ವ್ಯಕ್ತಿಯ ಭಾವನೆಗಳು ಹೆಂಗದ ಅಂತ ನೋಡೋಣ ಅಂತ. ಯಾವ ವ್ಯಕ್ತಿ ನಿಮಗೆ ಮನಸ್ಸಿಗೆ ಭಾಳ ನೆನಪಾಗ್ತದಾರ, ಮನಸ್ಸೊಳಗೆ ಅವ್ರ ಬಗ್ಗೆ ನೀವು ಯೋಚನೆ ಮಾಡ್ತಿದ್ದೀರಿ, ಸೊ ಅಂಥ ವ್ಯಕ್ತಿನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ರಿ. Okay, thank you for your love and support. Return viewers and subscribers, subscribe ಮಾಡ್ಕೊಳ್ರಿ, ಭಾಳ ಜನ ಮಾಡ್ಕೊಂಡಿಲ್ಲ. ಸೊ ಇಲ್ಲಿ ಭೈರವಿ ಇಟ್ಟನಿ, ನಮಸ್ಕಾರ ಮಾಡ್ಕೊಳ್ರಿ ಅಮ್ಮಗ. ಓಕೆ, ಸೊ ರೀಡಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಜೈ ಭೈರವಿ ದೇವಿ ಗುರುಭ್ಯೋ ನಮಃ. ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ರೀಡಿಂಗನ್ನು ಸ್ಟಾರ್ಟ್ ಮಾಡೋಂಥ. Current feelings of your person. So ನನ್ನ ಚಾನಲ್ ಹೆಂಗೆ ಹುಡುಕ್ತೀರಿ? Awaken tarot with nikita ಅಂತ ಹುಡುಕ್ರಿ, nikitha tarot reading ಅಂತ ಹುಡುಕ್ರಿ, nikitha tarot ಅಂತ ಹುಡುಕ್ರಿ, Kannada tarot reading, tarot card reading Kannada, third party situation Kannada tarot, okay, no contact, current feelings ಹುಡುಕ್ರಿ, ನನ್ನ ವಿಡಿಯೋಸ್ ಬರ್ತಾವಲ್ಲ. So current feelings of your person today, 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 ಇವತ್ತಿನ ದಿನ. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. Four of Cups, Knight of Pentacles, Ace of Swords. So clarify ಮಾಡ ನೀವು ಯಾಕೆ ಬಂದು ಅಂತಂದು ಒಂದ್ಸಲ ನಾನು ಉಲ್ಟಾ ಹಿಡ್ಕೊಳ್ಳೋಣ ಇದನ್ನ. ಕ್ಲಾರಿಫೈ ಫೋರ್ ಆಫ್ ಕಪ್ಸ್ ಯಾಕೆ ಬಂದಿದೆ? 4 number, 4 and 4. Okay, 4 number 1 number ಭಾಳ ರಿಫ್ಲೆಕ್ಟ್ ಆಗೈತಿ ಮೂರು ಕಾರ್ಡ್ ಒಳಗೆ. ಸೊ ನೋಡಿರಿ, ಮತ್ತೆ ಯಾರು ಬಂದ್ರೆ ಹೇಳ್ತಾರೆ ನಂಬರ್ 4 ನಂಬರ್ ನಿಮ್ಮ ಒಂದು ಜೀವನದೊಳಗೆ, ಈ ರಿಲೇಷನ್ಶಿಪ್ ಒಳಗೆ ಏನು ಇಂಪಾರ್ಟೆನ್ಸ್ ಐತೆ ನೋಡಿರಿ. ಅಥವಾ 4 ದಿನದಿಂದ ನಿಮ್ಮ ಇಬ್ಬರ ನಡುವೆ ಏನಾದರೂ ಒಂದು ಮನಸ್ತಾಪಗಳು ಆಗಿರಬಹುದು. So clarify Four of Cups, Nine of Swords, clarify the Knight of Magician, King of Pentacles. So ನಿಮ್ಮ ವ್ಯಕ್ತಿ ಇವತ್ತಿನ ದಿನ ಅವ್ರದ್ದು ಏನೈತಿ ಭಾವನೆಗಳು ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಅಂತಂದ್ರೆ, ಅವ್ರ ಭಾವನೆಗಳು ಇವತ್ತು ಹೆಂಗದ ಅಂದ್ರೆ, ಎಲ್ಲ ಇದ್ದರೂ ಇಲ್ದಂಗಂತ ಯೋಚನೆ ಮಾಡ್ಕೊಂಡು ಕುಂತಾರ. ತಲೆ ಮೇಲೆ ಕೈ ಇಟ್ಕೊಂಡು, ನನಗೆ ಯಾರೂ ಇಲ್ಲ, ನನಗೆ ಯಾರು ನನ್ನ ಮಾತು ಕೇಳೋರಿಲ್ಲ, ಮಾತು ಕೇಳೋದಕ್ಕಿಂತ ನನ್ನ ಹೇಳಿದ್ದೇನಾರ ಕೇಳಕ್ಕೆ ಒಬ್ರು ಕಿವಿ ಇಲ್ಲ ಅಂತೀವಲ್ಲ, ನನ್ನ ಮನಸ್ಸು ಮಾತು ಕೇಳಕ್ಕೆ ಯಾರೂ ಇಲ್ಲ, ಆ ರೀತಿ ಯೋಚನೆ ಮಾಡ್ತಿದಾರ. ಭಾಳ ಒಂದು ನೆಗೆಟಿವಿಟಿ ಒಳಗೆ ಹೋಗ್ಬಿಟ್ಟಾರ ನಿಮ್ಮ ವ್ಯಕ್ತಿ.
ತಮ್ಮ ಯೋಚನೆನ ತಮಗೆ ತಿನ್ನಾಕತೈತಿ ಅಂತ ಅವ್ರಿಗೆ ಅರ್ಥ ಆಗಾಕತ್ತಿಲ್ಲ. ಖಾಲಿ ಪೀಲಿ ಅಂದ್ರೆ ಸುಮ್ಮನೆ ಏನು ಇಲ್ಲದ್ದು ಇದ್ದಿದ್ದು ಎಲ್ಲನೂ ಇಮ್ಯಾಜಿನ್ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಬೇಜಾರು ಅದಾರ. ಬೇಜಾರು ಅಂದ್ರೆ ಬೇಜಾರು. ಲಿಟ್ರಲಿ ಅಳ್ತಾನೆ ಇರ್ಬೋದು. ಇಲ್ಲೇ ನಿದ್ದೆ ಮಾಡ್ತಾ ಇಲ್ಲ ಎಷ್ಟೋ ಮಂದಿ ಇಲ್ಲೇ ನಿಮ್ಮ ವ್ಯಕ್ತಿ ಇವತ್ತು. ನೀವು ಯಾವತ್ತು ನೋಡ್ತೀರ ಅವತ್ತಿನ ದಿನ. ಸೊ ಹಂಗಂದ್ರೆ ಅವ್ರ ಜೀವನದಾಗ ಏನು ಕಷ್ಟ ಐತಿ ಅನ್ನಂಗಿಲ್ಲ, ಐತಿ, ಎಲ್ಲನೂ ಐತಿ. ಅಲ್ಲಿ ಎಮೋಷ್ನಲ್ ಬಾಂಡಿಂಗ್ ಕೊಡೋಕ್ಕೂ ಅದಾರ ಜನ. ಬಟ್ ಆದರೂ ಅವರಿಗೆ ಹಂಗೆ ಅನಿಸ್ತಾ ಐತಿ, ನನಗೆ ಯಾರೂ ಇಲ್ಲ ಅಂತ ಒಂದು ಫೀಲಿಂಗ್ ಇವತ್ತು ನಿಮ್ಮ ವ್ಯಕ್ತಿಗೆ ಐತಿ. Okay, energy. So ಇನ್ನೂ ಕೆಲವೊಬ್ರಿಗೆ ಏನಂದ್ರೆ ಕರಿಯರ್ ಬಿಲ್ಡ್ ಮಾಡ್ಕೋಬೇಕು ಅಥವಾ ನಾವು ಮುಂದೆ ಹೋಗ್ಬೇಕು ಜೀವನದಾಗ, ಅದ್ರ ಬಗ್ಗೆನೂ ಭಾಳ ಜನ ಇಲ್ಲಿ ಯೋಚನೆ ಮಾಡ್ತಿದಾರೆ ಅನ್ನಿಸ್ತತಿ. ಸೊ ಇಂಪಾರ್ಟೆಂಟ್ಲಿ ಮನಿ ಮೇಕಿಂಗ್ ಇಲ್ಲಿ ಇಂಪಾರ್ಟೆಂಟ್ ಐತಿ. ಅದಕ್ಕಾಗಿ ಅವ್ರು ದೂರ ಹೋಗೋದು ಬಂದಿರ್ಬೋದು, ಅಥವಾ ಅಲ್ಲಿದೊಂದು ಸ್ಟ್ರಗಲ್ಸ್ ಇರ್ಬೋದು. ಅದನ್ನು ನನಗಿಲ್ಲಿ ಹ್ಯಾಂಡಲ್ ಮಾಡೋಕೆ ಅವ್ರಿಗೆ ಅನ್ಸಕತ್ತಿಲ್ಲ ಅಂದ್ರೆ ಅದಕ್ಕಾಗಿನೂ ಬೇಜಾರಾಗಿರ್ಬೋದು. ನಾ ಇದನ್ನು ಯಾರ ಮುಂದೆ ಹೇಳ್ಕೊಳ್ಳಿ ಅಂತಲೇ ಬಂದು ಅನ್ನಿಸ್ತಾ ಇರ್ಬೋದು. ಸೊ ನಿಮ್ಮ ಮುಂದೆ ಅವ್ರಿಗೆ ಹೇಳಿದ್ರೆ ಅರ್ಥ ಆಕತ್ತಿಲ್ಲ ಅಂತ ಅವ್ರಿಗೆ ಅನ್ನಿಸ್ತಿರ್ಬೋದಿಲ್ಲ. ಸೊ ಇದು ಅವ್ರದ್ದು ಭಾವನೆಗಳು, ಅಂದ್ರೆ ಓವರಾಲ್ ಆಗಿ ಅವ್ರ ಭಾವನೆಗಳು. ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೋ ಅದನ್ನ ಆಮೇಲೆ ನೋಡೋಣ ಅಂತ. ಸೊ ಅವರು ಒಂದು ಮ್ಯಾನಿಫೆಸ್ಟ್ ಮಾಡ್ತಿದಾರ. ಅವರು ಭಾಳ ನನಗಿದು ಬೇಕು, ನನ್ನ ಜೀವನದಾಗ ಇಂಥದ್ದೊಂದು ಬೇಕು, ಇಂಥದೇ ಜಾಬ್ ಬೇಕು, ಇದೇ ಪ್ಲೇಸ್ನಾಗ ಬೇಕು, ಇಷ್ಟ ಸ್ಯಾಲ್ರಿ ಇರಬೇಕು, ಹೀಗೆಲ್ಲ ಒಂದು ಕ್ರೈಟೀರಿಯಾ ಅದನ್ನು they are manifesting. ಅದು ಮ್ಯಾನಿಫೆಸ್ಟ್ ಮಾಡಕತ್ತಾರಲ್ಲ, ಬಟ್ ಅದು ಭಾಳ ಸ್ಟ್ರಗಲ್ ಆಗ್ತೈತಿ. ಅದು ಅವ್ರಿಗೆ ಅನ್ಕೊಂಡದ್ದು ಆಗ್ಲಿಕ್ಕಿಲ್ಲ ಇಲ್ಲಿ. ಹಾಗಾಗಿನೂ ಬೇಜಾರಾಗಿರ್ಬೋದು. So again and thinking and thinking and thinking, ಮತ್ತು ಹೊಸದು ಏನಾರು ಹುಡುಕ್ಲ, ಮತ್ತು ಹೊಸ ಅಪರ್ಚುನಿಟಿ ಏನಾರು ಸಿಗ್ತಾವ. ಯಾಕಂದ್ರೆ ಅವ್ರದ್ದು ಕನಸು ಭಾಳ ಐತಿ ನಿಮ್ಮ ವ್ಯಕ್ತಿದ. ಅವ್ರಿಗೆ ಅಂದ್ರೆ ಪರ್ಟಿಕ್ಯುಲರ್ ನಾ ಇಂಥದ ಕಾರ್ ತೊಗೋಬೇಕು, ಇಂಥ ಮನೆ ಕಟ್ಟಬೇಕು, ನಾನು ನನ್ನ ಪಾರ್ಟ್ನರ್ ಜೊತೆ ಹಿಂಗೆ ಇರಬೇಕು, ನಾ ಊರು ಅಡ್ಡಾಡ್ಬೇಕು, ನನ್ನ ಈ ಒಂದು ಈಗಿನ ಕಾಲದಾಗ ನಾಯಿ ಫ್ಯಾಷನ್ ಆಗ್ಯಾವಲ್ಲ, ಸೊ ನಾನು ಇದೇ ಒಂದು ತಳಿದ ಬ್ರೀಡಿಂದ ನಾನು ನಾಯಿ ಸಾಕಬೇಕು, ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿರಬೇಕು, ನನಗೆಲ್ಲರೂ ಶ್ರೀಮಂತ ವ್ಯಕ್ತಿಯಾಗಿ ನಾನು ಒಂದು ಗುರ್ತಿಸ್ಕೋಬೇಕು, ಹಿಂಗೆ ಭಾಳ ಕನಸಿಟ್ಟಾರ. ಅದು ಮೋಸ್ಟ್ಲಿ ಆಗಾಕ ಅವ್ರಿಗೆ ಅಂದ್ರೆ ಅವ್ರು ಅನ್ಕೊಂಡಿದ್ದು ಸ್ವಲ್ಪ ಆಗಾಕತ್ತಿಲ್ಲ ಅನಿಸುತ್ತೆ. ಹಂಗಂದು ಅವ್ರ ಕಡೆ ಏನು ರೊಕ್ಕಿಲ್ಲ, ಜಾಬ್ ಇಲ್ಲ, ಅವ್ರ ಕಡೆ ಒಂದು ಮನೆ ಇಲ್ಲ, ಅಥವಾ ಅವ್ರಿಗೆ ಇದ್ದಿದ್ದೊಂದು ಸ್ಯಾಟಿಸ್ಫೈಡ್ ಲೈಫ್ ಐತಿ, ಬಟ್ ಸ್ಟಿಲ್ ಅದೊಂದು ಕನಸುಗಳದಾವಲ್ಲ, ಗುಡ್ ಕನಸದು. ಬಟ್ ಅದನ್ನು ಒಂದೊಂದು ಮೆಟ್ಲ ಮೆಟ್ಲ ಹತ್ಕೊಂತ ಹೋಗ್ಬೇಕಾರೆ ಸ್ವಲ್ಪ ಅಲ್ಲಿ ಯೋಚನೆಗಳು ಅಥವಾ ಆಲೋಚನೆಗಳು ಅವ್ರು ಅಂದ್ಕೊಂಡಿದ್ದು ಆಗಲಿಲ್ಲ ಅಂದಾಗ ಇಂಥ ನೆಗೆಟಿವಿಟಿ ಯೋಚನೆಗಳು ಬರ್ತದವು ನಿಮ್ಮ ವ್ಯಕ್ತಿಗೆ. ಓಕೆ, ಸೊ ಈಗ ನೋಡೋಣ ಅಂತ current feelings of your person ನಿಮ್ಮ ಬಗ್ಗೆ. ಈಗ ನಿಮ್ಮ ಬಗ್ಗೆ ಅವ್ರು ಏನು ಯೋಚನೆ ಮಾಡ್ತಿದಾರ ಇವತ್ತು ಕರೆಂಟ್ಲಿ.
ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದಾರೆ, ಏನು ಭಾವನೆಗಳನ್ನು, ಒಂದು ಭಾವನೆ, ಒಂದು ಥಾಟ್ಸ್. ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದಾರ, ಇಲ್ಲಿ ಏನು ಥಾಟ್ಸ್ ಇಟ್ಕೊಂಡಾರ, ಸಾರಿ, ಏನು ಭಾವನೆ, ಥಾಟ್ಸ್ ಆ್ಯಂಡ್ ಭಾವನೆ ಎರಡು ಚೇಂಜ್. ಓಕೆ, ಹಾಗೇನು ಸಿಕ್ಸ್ ಆಫ್ ಪೆಂಟಿಕಲ್ಸ್, ಒಂದು ನಿಮ್ಗೊಂದು ಸ್ಟೆಬಿಲಿಟಿ ಕೊಡಬೇಕು, ಒಂದು ಒಳ್ಳೆ ಜೀವನನೂ ಕೊಡಬೇಕು. ಹಾಂ, ನಾನು ಅನ್ಕೊಂಡಂಗೆ ಅವ್ರು ಏನು ಕನಸದಾವಲ್ಲ ಅಲ್ಲಿ ನಿಮ್ಮನ್ನು ಇಟ್ಟಾರಲ್ಲಿ. ಓಕೆ, ಇರಲಿ, ಅವ್ರ ಕನಸೊಳಗೆ ನೀವು ಅದಿರಿ. ಸೊ ಒಂದು ಸ್ಟೆಬಿಲಿಟಿ ಕೊಡಬೇಕು, ನಾನು ಅವ್ರು ಏನಾದರೂ ಕೊಡಬೇಕು. ಮಟೀರಿಯಲಿಸ್ಟಿಕ್ ಆಗಿ ಒಂದು ಕಂಫರ್ಟ್ ಝೋನ್ ಇರ್ತೈತಲ್ಲ, ಒಂದು ಲಕ್ಸುರಿ ಲೈಫ್ ಏನಂತೇವಲ್ಲ, ಅದನ್ನು ಅಂದ್ರೆ ನಿಮ್ಮ ನಿಮ್ಮ ತಕ್ಕಂಗೆ ಲಕ್ಸುರಿ ಲೈಫ್ ಅಂದ್ಕೊಳ್ರಿ, ನಿಮ್ಮ ನಿಮ್ಮ ಜೀವನದ ಪ್ರಕಾರ ಲಕ್ಸುರಿ ಲೈಫ್. ಓಕೆ, ನಮ್ಮ ಹತ್ರ ಇವತ್ತು ಒಂದು ಆಲ್ಟೋ ಕಾರ್ ಐತಂದ್ರೆ ನಾ ಬೇರೆ ಇನ್ನೊಂದು ಹೈ ಫಾರ್ಚೂನ್ ಕಾರ್ ತೊಗೊತಾನೆ, ಇನ್ನೊಂದು ಏನಾದ್ರು ಕಾಸ್ಟ್ಲಿ, that is ನೀವು ಅಪ್ಗ್ರೇಡಿಂಗ್ your ಸ್ವಲ್ಪ ಹಂಗದ. ಉದಾಹರಣೆ ಹೇಳಿದ್ದೆ. ಓಕೆ, ಎಲ್ಲರೂ ಹಿಂಗೆ ಭಾಳ ಹೈಫೈ ಇರ್ತೇನಂದ್ರೆ ಸೆನ್ಸ್, ನೀವು ಯಾವ ಲೆವೆಲ್ ಅಲ್ಲಿಂದ ಮುಂದೆ ಹೋಗೋದು. ಸೊ ಹಂಗೆ ಒಂದು ಚಲೋ ಕಂಫರ್ಟಬಲ್ ಆಗಿ ನಿಮ್ಗೊಂದು ಇರೋಂಥದ್ದೊಂದು ದುಡ್ಡಿಗೆ ಕಾಸಿಗೆ ಏನೋ ಕೊರತೆ ಇಲ್ದಂಗೆ ಇಟ್ಕೋಬೇಕಂತಾರಲ್ಲ, ಆ ರೀತಿಯಾದಂಥ ಒಂದು ಯೋಚನೆ ಬಂದತಿ ನಿಮ್ಮ ಮೇಲೆ. This is good. Six of Pentacles claim ಮಾಡ್ಕೊಳ್ರಿ. ಒಂದು ಒಳ್ಳೆ ಟೈಮಿಗಾಗಿ ಕಾಯ್ತಿದಾರೆ ಅನ್ನಿಸ್ತತಿ. ಓಕೆ, ಒಂದು ಒಳ್ಳೆ ಒಂದು ನಿಮ್ಮ ಜೊತೆಗೆ ನಡಿಬೇಕು ಜೀವನದಾಗ, ನಿಮ್ಮ ಜೊತೆಗೆ ಒಂದಿನ ಕೆಲಸ ಮಾಡಬೇಕು, ಹಾಂ, ನೀವು ಜೊತೆ ಜೊತೆಗೆ ಇರ್ಬೇಕಂತನೂ ಇಲ್ಲೇ ನಿಮ್ಮ ವ್ಯಕ್ತಿ ಯೋಚನೆ ಮಾಡ್ತಿದಾರೆ. And they love you. Okay, ನಿಮ್ಮನ್ನು ಇಷ್ಟಪಡ್ತಾರೆ ಅವರು. ಬಟ್ ಒಂದು ಟೈಮ್ ಬರಲಿ ಅಂತ ಕಾಯ್ತಿದಾರಲ್ಲ. ಓಕೆ, ಸೊ ನಿಮ್ಮ ವ್ಯಕ್ತಿಯ ಭಾವನೆಗಳು, ನಿಮ್ಮ ವ್ಯಕ್ತಿಯ Current feelings ಏನದ ಅಂತ ನೋಡೋಣ ಅಂತ. ಹಾಗೆ ನೈನ್ ಆಫ್ ವಾಂಡ್ಸ್ ಬಂತು. ನಿಮ್ಮ ಬಗ್ಗೆ ಭಾಳ ಕಾಳಜಿ ಮಾಡ್ತಾರೆ ಅನ್ನಿಸ್ತದವ್ರು. They protective, they guard you. ಅಂದ್ರೆ ಅದು ನಿಮ್ಮನ್ನು ಗಾರ್ಡ್ ಮಾಡ್ತಾರೆ ಅವರು. ಬೇರೆ ನಿಮ್ಮ ಬಗ್ಗೆ ಯಾರು ಕೆಟ್ಟದ ಮಾತಾಡಿದ್ರೆ ಅಲ್ಲಿ ಹೋಗಿ ನಿಮ್ಮ ಪರ ಮಾತಾಡ್ತಾರೆ. ಉದಾಹರಣೆ ಇದೆ. ಹಾಂ, ಅಂದ್ರೆ ನಿಮ್ಮ ಬಗ್ಗೆ ಏನೋ ನಿಮ್ಗೆ ಏನೋ ಒಂದು ಕಷ್ಟ ಬಂದ್ರೆ ನಾನು ಅದೇ ನಿನ್ಗೆ. ಅದು ನಿಮ್ಮ ಜೊತೆಗೆ ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ನಿಮ್ಮ ಬಗ್ಗೆ ಅದಕ್ಕೊಂದು ಆ್ಯಕ್ಷನ್ ತೊಗೊಳಕ್ಕೂ ರೆಡಿ ಇದೆ. ನಿಮ್ಮನ್ನು ಗಾರ್ಡ್ ಮಾಡೋಕೆ, ನಿಮ್ಮನ್ನು ಪ್ರೊಟೆಕ್ಟ್ ಮಾಡೋಕೆ they will do. ಅಂದ್ರೆ ಏನೋ ಬೇಕಾದ್ರೂ ಮಾಡೋಕೆ ಅವರು ತಯಾರದಾರ. Good going. Page of Swords. ನಿಮ್ಮ ಬಗ್ಗೆ ಭಾಳ ಯೋಚನೆ ಮಾಡ್ತಾರೆ.
Page of wands ಬಂದೈತಿ, ಇಲ್ಲಿ ಪೇಜ್ ಆಫ್ ಸೋರ್ಡ್ಸ್ ಬಂದೈತಿ. ಸೊ ನಿಮ್ಮ ಬಗ್ಗೆ ಭಾಳ ಅಂದ್ರೆ ಭಾಳ ಯೋಚನೆ ಮಾಡ್ತಾರೆ. ನಿಮ್ದೊಂದು ಫ್ಯಾಮಿಲಿ ಮಾಡ್ಕೋಬೇಕು, ಅಥವಾ ನಿಮಗೆ ಒಂದು ನಿಮ್ಮ ಜೀವನದಾಗ ಒಂದು ಮಕ್ಕಳು ಇದ್ರಂದ್ರೆ ಅವ್ರಿಗೆ ಎಜುಕೇಷನ್ ಹೆಂಗೆ ಕೊಡಬೇಕು, ನಿಮ್ಮ ವ್ಯಕ್ತಿಗಳು ನೀವು ಅಂದ್ರೆ ಹಿಂಗೆ ಆ ರಿಲೇಷನ್ ಯಾರು ನೋಡ್ತಿದ್ರಂದ್ರೆ ನಿಮಗಾಗಿ ಒಂದು ಒಳ್ಳೆ ಎಜುಕೇಷನ್ ಕೊಡಬೇಕು, ಒಂದು ಒಳ್ಳೆ ಕರಿಯರ್ ಮಾಡಬೇಕು ಅನ್ನೋ ಎಲ್ಲ ಒಂದು ನಂದೊಂದು ಏನೈತ್ರಿ ಒಂದು ಕಂಫರ್ಟ್ಸ್ ಕೊಡಬೇಕು ನನ್ನ ವ್ಯಕ್ತಿಗೆ ಅಂತ ಭಾಳ ಅಂದ್ರೆ ಭಾಳ ಯೋಚನೆ ಮಾಡ್ತಿದಾರೆ. ಒಂದು ಖುಷಿಯಾಗಿರ್ಬೇಕು, ಐಡಿಯಾಸ್ ಹುಡುಕ್ತಾರೆ, ಹೆಂಗೆ ಮಾಡಲಿ ಹೆಂಗೆ ಮಾಡಲಿ, ಇದಕ್ಕೆ ನಾ ಏನೇನು ಅಂದರೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಏನು ಮಾಡಲಿ ಏನು ಮಾಡಲಿ ಅಂತಂದು ಹುಡುಕ್ತಾರೆ. ಸೊ ನೀವು ನಾವು ಸ್ಟೂಡೆಂಟ್ ಇಲ್ಲರಿ, ನಮ್ದೇನು ಹಂಗಿಲ್ರಿ, ನಾವು ಗಂಡ ಅಂದ್ರೆ ನಾವು ಮೆಚ್ಯೂರ್ಡ್ ಪರ್ಸನ್ಸ್ ಅದೇವಿ, ನಾವು ದೊಡ್ಡವ್ರು ಅದೇವಿ ಅಂತಂದ್ರೆ ಸೊ ಎವ್ರಿಥಿಂಗ್ ಅದೊಂದು ಜೀವನದ ಒಂದು ಪಾಠನ ಅಂದ್ಕೊಳ್ರಿ, ಜೀವನದ ಒಂದು ಕಂಫರ್ಟ್ನೆಸ್ ಎಲ್ಲನೂ ಕೊಡೋಕ್ಕಾಗಿನ ಅಂದ್ರೆ ಐಡಿಯಾಸ್ ಹುಡುಕ್ತಾರೆ, ಐಡಿಯಾಸ್ ಹೊಸ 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 ಐಡಿಯಾ ಹುಡುಕ್ತಾರೆ, ಹೊಸ ಹೊಸ ನಾ ಏನು ಮಾಡಲಿ ಮತ್ತೇನು ಮಾಡಲಿ, ಸೊ ಇದೊಂದು ನಾವು ಹ್ಯಾಪಿನೆಸ್ ಕೊಟ್ಟೇನಿ, ಸೊ ಏನು ಮತ್ತೇನು ಮಾಡಲಿ, ಇದನ್ನು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದಾರೆ. ಸೊ ಗುಡ್ ಥಿಂಕಿಂಗ್ ಐತಿಲ್ಲ. ಬಟ್ ಅವರು ಒಂದು ಅಂದ್ರೆ ಅವ್ರಿಗೆ ಆಗಕತ್ತಿಲ್ಲಲ್ಲ ಎಲ್ಲ ಇದನ್ನ ಮಾಡೋಕೆ, ಹಂಗಾಗಿ ಸ್ವಲ್ಪ ಬೇಜಾರಾಗ್ಯಾರ ಅವ್ರು. ನಿಮ್ಮ ಬಗ್ಗೆ ಅಂತಲ್ಲ, ಅವರಲ್ಲೇ ಅವ್ರಿಗೆ ಯೋಚನೆಗಳು, ನಾ ಇದನ್ನೆಲ್ಲ ಮಾಡ್ಬೋದಾ, ನಾನು ಎಷ್ಟು ಕನಸದಾವು, ಅವ್ರು ಹೆಂಗೆ ಅನ್ಕೊಂತಾರ, ನನಗೆ ಟೈಮ್ ಕೊಡೋಕ್ಕಾಗಿಲ್ಲ ಆ ವ್ಯಕ್ತಿಗೆ, ಯಾಕಂದ್ರೆ ಅವರು ಇಲ್ಲಿ ನಿಮ್ಮ ಕಂಫರ್ಟ್ ಝೋನ್ ಅಂದ್ರೆ ನಿಮ್ಗೊಂದು ಕಂಫರ್ಟ್ಸ್ ಕೊಡೋಕ್ಕಾಗಿನ ಅವ್ರು ದುಡಿತಿದಾರಲ್ಲ, ಅದನ್ನು ಯೋಚನೆ ಮಾಡ್ತಿದಾರೆ. ಸೊ ಹಾಗಾಗಿ ನಿಮ್ಗೆ ಟೈಮು ಕೊಟ್ಟಿಲ್ಲ, ಅದನ್ನು ಬೇಜಾರಾಯ್ತು ಅವರಿಗೆ. ಸೊ current feelings ಒಳಗೆ ನಿಮ್ಮ ವ್ಯಕ್ತಿದು ಏನು ಬಂದವು, ಅವ್ರು ಬಚ್ಚಿಟ್ಟಿದ್ದು ಏನು ಬಂದವು ನೋಡೋಣ, ಹಿಡನ್ ಫೀಲಿಂಗ್ಸ್ ಕರೆಂಟ್ಲಿ. ಸೊ ನಿಮ್ಮ ಬಗ್ಗೆ ಭಾಳ ಅಟ್ರಾಕ್ಷನ್ ಐತೆ ಅವರಿಗೆ. ಹಾಂ, ಯಾವಾಗಲೂ ನೀವು ಅವ್ರ ಜೊತೆಗೆ ಇರ್ಬೇಕಂತಲೇ ಐತೆ. ಯಾಕಂದ್ರೆ ಅಲ್ಲಿ ಕಂಫರ್ಟ್ಸ್ ಕೊಡೋಕ್ಕಾಗಿನ ಅವ್ರು ನಿಮ್ಮಿಂದ ದೂರ ಹೋಗಿರ್ಬೋದು. ಹೇಳಿದ್ನಲ್ಲ, ದುಡಿಬೇಕು, ಮಾಡಬೇಕು, ನಾನು ಒಂದು ಚಲೋ ಬ್ಯಾಂಕ್ ಬ್ಯಾಲೆನ್ಸ್ ಇಟ್ಕೋಬೇಕು, ಎಲ್ಲ ಇದ್ದಾಗ ಸ್ವಲ್ಪ ಕೆಲವೊಂದನ್ನು ನಾವು ತ್ಯಾಗ ಮಾಡ್ಬೇಕಾಗತ್ತೆ. ಹಾಂ, ನಿಮ್ಮನ್ನು ಭಾಳ ಅಟ್ರಾಕ್ಟ್ ಆಗ್ಯಾರ. You lover is so true and pure. Okay, see. ಅವ್ರಿಗೆ ಕೆಲವ್ರಿಗೆ ಅನಿಸುತ್ತೆ ನೀವು ಇರ್ಬೇಕು ಅವ್ರ ಜೊತೆಗೆ ಅಂತ ಐತಿ, ನಿಮ್ಮ ಬಗ್ಗೆ ಭಾಳ ಅಟ್ರಾಕ್ಷನ್ ಐತಿ. ಹಾಂ, ಅವ್ರು ನಿಜವಾಗ್ಲೂ ಅವ್ರು ನಿಮ್ಮನ್ನು ಇಷ್ಟನ ಪಡ್ತಾರೆ. ಬಟ್ ಅವರಿಗೆ ನೀವು ಅಷ್ಟಪಡ್ತೀರಿ, ನಿಮ್ದು ಅವ್ರಿಗೆ ಗೊತ್ತು ನಿಮ್ಮ ಪ್ರೀತಿ ಭಾಳ ಪ್ಯೂರ್ ಐತಿ ಅಂತಂದು. ಓಕೆ, ಹಾಂ, ನಿಸ್ವಾರ್ಥ ಪ್ರೀತಿ ಐತಿ, ಪ್ಯೂರ್ ಲವ್ ಅಂತಂದ್ರೆ. ಹಾಗಾಗಿ ನಾನು ನಿನಗೆ ಮ್ಯಾಚ್ ಆಗ್ಲಿಕ್ಕಿಲ್ಲ ಅಂತನೂ ಅದನ್ನು ಯೋಚನೆ ಮಾಡ್ತಿರ್ಬೇಕಿಲ್ಲ. ಹಾಗಾಗಿನೇ ಇದು ಎರಡ ಕಾರ್ಡ್ ಎಲ್ಲ ಉಳಿದಿದ್ದು ಚೆನ್ನಾಗಿ ಬಂದಾವು. ಎರಡು ಕಾರ್ಡ್ ಎದಕ್ಕಂದಾಗ ಹಿಂಗೂ ಯೋಚನೆ ಮಾಡ್ತಿರ್ಬ, I don't deserve you ಅನ್ನೋಕನು, ನಾನು ಹಿಂಗೆ ಡಿಸರ್ವ್ ಮಾಡೋಂಗಿಲ್ಲ ಅಂತನೂ ಕೆಲವೊಬ್ರಿಗೆ ಅನ್ನಿಸ್ತೈತಿ. ಸೊ ಕೆಲವು ಇಲ್ಲ ಮತ್ತೆ ಯೋಚನೆ ಮಾಡ್ತಿದ್ದಾರೆ ಅಂದ್ರೆ ಒಂದು ಭಾವನೆ ಬರ್ತೈತಿ ಇಲ್ಲಿ, ಇದು ಇದಕ್ಕೆ ತಕ್ಕಂಗಿಲ್ಲ ಅಂತಂದ್ರೆ. ಈ ರಿಲೇಷನ್ಶಿಪ್ ಒಳಗೆ ಮೋಸ್ಟ್ಲಿ ಭಾಳ ಡಿಫಿಕಲ್ಟ್ ಆಗ್ತಾ ಐತಿ ಇದಕ್ಕೆ. ಅದು ನೀವು ಅವ್ರಿಗೆ ಟೈಮ್ ಕೊಡ್ರಿ, ನನ್ನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿಲ್ಲ, ನನಗೊಂದು ನೀವು ಭಾವನಾತ್ಮಕವಾಗಿ ಒಂದು ಎಮೋಷ್ನಲ್ ಅಟ್ಯಾಚ್ಮೆಂಟ್ ಕೇಳ್ತಿದ್ದೀರಿ ಅಂದ್ರೆ, ಸೊ ಅವ್ರಿಗೆ ಅದು ಟೈಮ್ ಕೊಡೋಕ್ಕಾಗಿಲ್ಲ. ಯಾಕಂದ್ರೆ ಅವ್ರು ಏನೋ ಒಂದು ಕಲ್ಪನೆ ಮಾಡ್ಕೊಂಡಾರ ಅಂದಾಗ ಅದನ್ನು ತೀರಿಸ್ಬೇಕಂತ ಯೋಚನೆ ಮಾಡ್ತಿದ್ದಾರೆ. ನೀವು ಗಂಡಾಗಿರ್ಬೋದು, ಹೆಣ್ಣಾಗಿರ್ಬೋದು, ಇಲ್ಲಿ ಜೆಂಡರ್ ಬೇಸ್ ಇಲ್ಲ. ಮೊನ್ನೆ ಯಾರೋ ಕೇಳಿದ್ರಿ ಹೆಣ್ಮಕ್ಳಿಗೆ ಅಷ್ಟನ್ರಿ ಅಂತಂದು ಬೆಟ್ ಕಮೆಂಟ್ ಹಾಕಿದ್ರಿ. ಇಲ್ಲ, ಇದು ಅಂದರೆ ಎಲ್ಲ ನೋ ಜೆಂಡರ್.
Only energy based. Okay, ಗಂಡು ಮಕ್ಕಳಾದರೂ, ಸಾರಿ, ಹೆಣ್ಮಕ್ಳಾದ್ರೂ ಕೆಲವೊಬ್ರು ಗಂಡು ಮಕ್ಳಂಗೆ ದುಡಿತಾರೆ. ಗಂಡು ಮಕ್ಕಳಾದ್ರೂ ಅವರಿಗೆ ಹೆಂಗಳಿರ್ತೈತಿ, ಹೆಣ್ಮಕ್ಳಂಗೆ ಅವರು ಒಂದು ಒಂದು ಒಬ್ಬರಿಗೆ ಸ್ಪಂದನೆ ಮಾಡ್ತಾರೆ. ಸೊ ಇಲ್ಲೇ ಓನ್ಲಿ ಎನರ್ಜೀಸ್ ಮ್ಯಾಟರ್. ನಾವು ಏನಿದು ರೂಪ ಹೊರಗಿನ ಕಾಣ್ತದಲ್ಲ ಅದನ್ನ ನೋಡೋಕಷ್ಟ, ಬಟ್ ನಮ್ಮ ಒಳಗೆ ಏನು ಎನರ್ಜಿ ಐತಿ that is the reality. ಹಾಗಾಗಿ ನೀವು ಇದು ಡಿಫಿಕಲ್ಟ್ ಆಗ್ತಾ ಐತಿ, ಬೆಟರ್ ನಾವು ಇದನ್ನು ಬಿಡಬೇಕು, ಇಲ್ಲ ಅಂತ ಕುತ್ಕೊಂಡು ಮಾತಾಡ್ಕೋಬೇಕಂತನ ಅವ್ರಿಗೆ ಯೋಚನೆ ಮಾಡ್ತಿದಾರೆ ಅಥವಾ ಅದನ್ನ ಫೀಲಿಂಗ್ ಮಾಡ್ಕೊತಿದಾರೆ. ಕೆಲವೊಬ್ರು ನೀವು ಅವ್ರನ್ನ ಬಿಟ್ಟು ಹೋಗ್ಬಿಟ್ರಿ ಅಂತಲೂ ಬೇಜಾರೈತನ, ಅಥವಾ ನೀವು ಮಾತಾಡೋದು ಬಿಟ್ಟಿರ್ಬೋದು, ಸಿಟ್ಟಾಗಿರ್ಬೋದು, ಏನಾರ ಅಂದಿರ್ಬೋದು. ಹಾಗಾಗಿ ಮೋಸ್ಟ್ಲಿ ನಾವಿಬ್ಬರ ಜೊತೆ ಕಳೆದಿದ್ದೀನಿ ಈಗ ನೆನಪ ಇಲ್ಲ, ಹಾಗಾಗಿ ನೀವು ಬಿಟ್ಟು ಹೋಗಿ ನನ್ನ ಅಂತ ಅವ್ರಿಗೆ ಅನ್ನಿಸ್ತಾ ಐತಿ. ಸೊ ನಾ ಏನು ಹೇಳಾಗ ಇದ್ದಿದ್ದಿಲ್ಲದ ಏನೇನೋ ಯೋಚನೆ ಮಾಡ್ತಿದಾರ, ಹಾಗಾಗಿ ಇವೆರಡು ಕಾಡಿಲ್ಲ. ತಮ್ಮ ವಿಚಾರಗಳೊಳಗನ ಅವರು ಭಾಳ ಸಿಕ್ಕಾಕೊಂಡ್ಬಿಟ್ರಲ್ಲಿ. ಬೇರೆ ಹೊರಗಿನ ಜಗತ್ತೆಲ್ಲ ಚೆನ್ನಾಗೈತಿ, ಬಟ್ ತಮ್ಮ ಯೋಚನೆಗಳೇ ಇದ್ದಿದ್ದು ಇಲ್ಲದ್ದು ತಾವೇ ಇಮ್ಯಾಜಿನ್ ಮಾಡ್ಕೊಂಡು ಮಾಡ್ಕೊಂಡು I am not able to give you the happiness. Okay, ನೋಡಲಿ, ಹಾಂ, ನನಗೆಲ್ಲ ಖುಷಿ ನಿನಗೆ ಕೊಡೋಕ್ಕಾಗಕತ್ತಿಲ್ಲ ಈಗ ನನಗೆ ಸದ್ಯಕ್ಕೆ. ಹಾಂ, ಅದಕ್ಕೆ ನಾನು ಹಿಂಗೆ ಹರ್ಟ್ ಮಾಡೋಕೆ ನನಗೆ ಇಷ್ಟ ಇಲ್ಲ ಅಂತಲೂ ಕೆಲವೊಬ್ರು ಯೋಚನೆ ಮಾಡ್ತಿದ್ದಾರೆ. ಟ್ರಸ್ಟ್ ಮತ್ತು ಲವ್ ಅನ್ನೋದೇನೈತಲ್ಲ, ಪ್ರೀತಿ ಮತ್ತು ನಂಬಿಕೆ ಅನ್ನೋದು ರಿಲೇಷನ್ಶಿಪ್ಪಿಂದ ಒಂದು ಪಿಲ್ಲರ್ ಅದ. ಮೋಸ್ಟ್ಲಿ ಅದನ್ನು ನಾ ಕಳ್ಕೊಂಡಿನಿ ಅಂತಲೂ ಅವ್ರಿಗೆ ಅನ್ಸಾಕತೈತಿ. ಇಬ್ಬರು ನಿಮಗೂ ಅವ್ರ ಮೇಲೆ ನಂಬಿಕೆ ಹೋಗೈತೆ ಅನಿಸುತ್ತೆ, ಅವ್ರಿಗೂ ನಿಮ್ಮ ಮೇಲೆ ನಂಬಿಕೆ ಹೋಗೈತೆ ಅನಿಸುತ್ತೆ. ಸೊ we lost it ಅಂತ ಅಂದಿರ್ಬೋದು. ಸೊ ಇಲ್ಲಿ ಏನು ಬರ್ತದ ಒಂದು ಹಿಡನ್ ಫೀಲಿಂಗ್ಸ್ ಇವು ನಾವು ತೆಗಿತಿರೋದು. ಆ್ಯಕ್ಚುಲಿ ಇಲ್ಲಿ ಫೀಲಿಂಗ್ಸ್ ಒಳಗೆ ಅವ್ರು ಇವೆಲ್ಲ ತಮಗೆ ತಾವೇ ಕ್ರಿಯೇಟ್ ಮಾಡ್ಕೊಳಕತ್ತಾರೆ. ಎದುರಿಗೆ ಕುಂತು ಮಾತಾಡ್ಕೊಂಡ್ರದು ಕ್ಲಿಯರ್ ಆಕತ್ತ ಅನಿಸ್ತತಿ, ಬಟ್ ತಾವೇ ತಾವೇ ಲಾಸ್ಟ್ ಕಾರ್ಡ್ ಇದೆ. I start to think about you always and was distracted from my actual goal. ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಅವ್ರ ಗೋಲ್ಸ್ ಅದಾವಲ್ಲ, ಅಲ್ಲಿ ಎಷ್ಟು ಗೋಲ್ಸ್ ಹೇಳಿ ನಾನೀಗ ಅವ್ರಿಗೆ, ಅವ್ರದ್ದು ಅಚೀವ್ಮೆಂಟ್ ಭಾಳ ಅದಾವ ಜೀವನದಾಗ. ಸೊ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಆ ಗೋಲಿಂದ ಡಿಸ್ಟ್ರಾಕ್ಟ್ ಆಕಾರ, ಅಂದ್ರೆ ನೀವು ಅಷ್ಟು ಅಟ್ರಾಕ್ಟ್ ಮಾಡ್ತೀರಂತ ಅವ್ರನ್ನ. ಹಾಗಾಗಿನೂ ಅದೀಗ ಅವ್ರಿಗೆ ಡಿಸ್ಟರ್ಬ್ ಆಗಿರಬಹುದು, ಏನೇನೋ ಯೋಚನೆ ಬರ್ತದವಲ್ಲ. ಸೊ ಏನು ಕ್ಲೇಮ್ ಮಾಡ್ಕೊತೀರಿ ಅಂದ್ರೆ ಇಲ್ಲೇ ಸಿಕ್ಸ್ ಆಫ್ ಪೆಂಟಕಲ್ಸ್ ಒಂದು ಮಾಡಿರಿ, ತ್ರೀ ಆಫ್ ವಾಂಡ್ಸ್ ಮಾಡಿರಿ, ಪೇಜ್ ಕಾರ್ಡ್ಸ್ ಮಾಡ್ಕೊಬೋದು. ಬ್ಯಾಡ ಸಾಕಿ ವರ್ಡ್ ಮಾಡಿರಿ. ಏನು ಇಲ್ಲಿ ಗಾರ್ಡನ್ಸ್ ಏನು ಬರ್ತದೆ ನೋಡೋಣ ಅಂತ. Universal guidance, guardian angels guidance, Bhairavi guidance. Okay, Bhairavi ನಾವು ನಮಸ್ಕಾರ ಮಾಡಿರಿ.
Like, share and subscribe ಮಾಡ್ಕೊರಿ. 23 peace, 5 number, balancing number. Inner peace is the most important ಈ ರಿಲೇಷನ್ಶಿಪ್ ಒಳಗೆ. ಮೆಡಿಟೇಷನ್ ಮಾಡಿರಿ, ಇದನ್ನು ಮಾಡಿರಿ, ಕ್ಲೇಮ್ ಮಾಡಿರಿ ಇನ್ನರ್ ಪೀಸ್. ಯಾಕೆ ಮಾನಸಿಕ ಸ್ಥಿತಿ ನಮ್ದು ನೆಮ್ಮದಿ ಇತ್ತಂದ್ರೆ ಮುಂದೆ ಐಡಿಯಾ ಹೊಳಿತಾವೆ, ನಾವು ಏನು ಮಾಡ್ಕೋಬೇಕು, ನಾವು ಅದನ್ನು ಹೆಂಗೆ ಒಂದು ಖುಷಿ ಇದ್ರೂ ಹೆಂಗೆ ಎಂಜಾಯ್ ಮಾಡೋದು ಗೊತ್ತಿರಬೇಕು, ಒಂದು ದುಃಖ ಇದ್ರೂ ಹೆಂಗೆ ಸಾಲ್ವ್ ಮಾಡ್ಕೊಳೋದು ಗೊತ್ತಿರಬೇಕು. So inner peace is most most important. ನಿಮ್ಮ ವ್ಯಕ್ತಿಗೆ ಅದು ಇನ್ನರ್ ಪೀಸ್ ಸಿಗ್ವಲ್ದು. ಸೊ ನೀವು ಇನ್ನರ್ ಪೀಸ್, ನಿಮ್ಮ ಒಳಗಿನ ಒಂದು ನೆಮ್ಮದಿನ ಇದ್ದೆ ಅಂದ್ರೆ ನೀವು ಅಟ್ಲೀಸ್ಟ್ ಒಬ್ರಿಗೊಬ್ರು ಹೆಲ್ಪ್ ಆಗ್ಬೋದಿಲ್ಲ. 5 ನಂಬರ್ 3, ನಾವು ಅಬಂಡನ್ಸ್ ಮೈಂಡ್ಸೆಟ್. ಯಾವಾಗ್ಲೂ ನೀವೇನು ಅನ್ಕೊಂಡಿರ್ತಿಲ್ಲ, ಒಳ್ಳೇದು ಪಾಸಿಟಿವ್ ಆಗಿರ್ರಿ ಅಂತ ಹೇಳ್ತೀವಲ್ಲ, ಪಾಸಿಟಿವ್ ಆಗಿ ಇರ್ರಿ ಅಂತ ಅರ್ಥ ಏನಂದ್ರೆ, ಯಾಕಂದ್ರೆ ತಲೆಯಾಗ ಇನ್ನೂ ಬರ್ತಿರ್ತಾವೆ, ನಾವು ಅದನ್ನ ತಡೆಯೋಕ್ಕಾಗಲ್ಲ. ಹೌದಾ? ನಾ ಹಿಂಗೆ ಯೋಚನೆ ಮಾಡಲಿ, ಹಿಂಗೆ ಯೋಚನೆ ಮಾಡಲಿ ಅನ್ನೋ ಅದಕ್ಕೆ ಭಾಳ ಟ್ರೈನಿಂಗ್ ಬೇಕು ತಲೆಗೆ. ಓಕೆ, ಅದಿಲ್ಲ ಹಿಂಗೆ ಕುಂತಾಗ ಏನೇನೋ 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 ಬರ್ತಿರ್ತಾವೆ. ಮೆಡಿಟೇಷನ್ ಕುಂದ್ರೆ ಅವಾಗಂತೂ ಸಾವಿರ ಬರ್ತಾವೆ. ಅವಾಗ ನಿಮ್ಮ ಜೀವನಕ್ಕೆ ಏನು ಬೇಕಲ್ಲ ಅದನ್ನಷ್ಟೇ ವಿಚಾರ ಮಾಡಿರಿ, that is positive. ನಮ್ದು ರಿಲೇಷನ್ಶಿಪ್ ಭಾಳ ಖುಷಿಯಿಂದ ಇರಬೇಕು, ನಾವು ಭಾಳ ಖುಷಿಯಿಂದ ಇದ್ದೇವೆ, ಇಷ್ಟ ವಿಚಾರ ಮಾಡ್ಬೇಕು. ನಾವು ಹಂಗೆ ಮಾಡಂಗಿಲ್ಲ, ಇದು ಐತಿ, ಅವ್ರು ನನ್ನ ಜೊತೆಗೆ ಹಿಂಗೆ ಅಂದರು, ನಾನು ಅವ್ರಿಗೆ ಹಿಂಗೆ ಮಾತಾಡಿದೆ, ಅವ್ರು ನನಗೆ ಜೊತೆಗೆ ಹಂಗಿರ್ಬೇಕು, ಹಂಗಿರಬಾರ್ದು, ಸಾರಿ, ಹಾಂ, ಅವ್ರು ನನಗೆ ಹಿಂಗೆ ಟ್ರೀಟ್ ಮಾಡಬಾರ್ದು ಮಾಡಬಾರ್ದು ಮಾಡಬಾರ್ದು, ನೋ ನೋ ಅಂತ ವಿಚಾರ ಮಾಡ್ತಾರಲ್ಲ, ಅದು ಅವಾಕವು. ನಿಮ್ಗೆ ಅವ್ರು ಹೆಂಗೆ ಇರ್ಬೇಕು ನಿಮ್ಮ ಜೊತೆಗೆ, ನಿಮ್ಮ ರಿಲೇಷನ್ಶಿಪ್ ಹೆಂಗಿರ್ಬೇಕು, ಇದು ಹಿಂಗೆ ಇರಬೇಕು ಅನ್ಬೇಕು ಬಾಯಿಂದನ. ನಾವು ಭಾಳ ಖುಷಿಯಿಂದ ಅದೇವಿ, ನನ್ನ ವ್ಯಕ್ತಿ ನನ್ನನ್ನು ಭಾಳ ಇಷ್ಟಪಡ್ತಾರೆ, ನಾವಿಬ್ಬರು ನಮ್ಮ ಬಾಂಧವ್ಯ ಭಾಳ ಚೆನ್ನಾಗೈತಿ, ಇದಷ್ಟು ಅನ್ಬೇಕು. ಓಕೆ, ಸೊ ಇದು ಅಬಂಡೆನ್ಸ್ ಮೈಂಡ್ಸೆಟ್. ಇದು ಪ್ರಾಕ್ಟೀಸ್ ಮಾಡ್ಬೇಕು ಇದಕ್ಕೆ. ಯಾಕಂದ್ರೆ ನಮ್ಮ ಜನಸಾಮಾನ್ಯರಿಗೆ ಇದು ಹೇಳಿದ್ರೆ ಅಷ್ಟು ಅರ್ಥ ಆಗಲ್ಲ. ಇವನ್ನ ದುಡ್ಡು ಕೊಟ್ಟು ಕೊಟ್ಟು ಕ್ಲಾಸ್ ತೊಗೊಳಕ್ಕೆ ಹೋಗ್ತೀರಿ ಎಲ್ಲರೂ. So 9 number 27 release. See, ಇಲ್ಲಿ ಹೇಳಿದ ನಾನು ಫಿಯರ್ಸನ್ನ, ಡೌಟ್ಸ್ನ ಎಲ್ಲನೂ ಹೊರಗೆ ಹಾಕಿ ಟ್ರಸ್ಟ್ ಮಾಡೋದು ಕಲೀರಿ. ಇಲ್ಲಿ ಟ್ರಸ್ಟ್ ಬಿಲ್ಡ್ ಇಲ್ಲ ಅಂತ ಬಂತು ಅವ್ರಿಗೆ ಅನ್ನಿಸ್ತಾ ಐತಿದೆ, ಯಾಕೆ ಒಬ್ರ ಮೇಲೆ ಒಬ್ರು ನಾವು ಟ್ರಸ್ಟ್ ಮಾಡಕತ್ತಿಲ್ಲನೋ ಅಂತಂದು. ಹಂಗಂದು ಇಷ್ಟಪಡಕತ್ತೀರಿ, ಬಟ್ ಆದರೂ ಏನೋ ಒಂದು ಸ್ವಲ್ಪ ಇಲ್ಲಿ ನಾವು ಟ್ರಸ್ಟ್ ಕಳ್ಕೊಳಕತ್ತೇವೆ ಅನ್ಸಕತ್ತೈತಿ ಇಲ್ಲಿ. ಸೊ ಅದು ಫಿಯರ್ಸ್ ಏನದಾವು, ಡೌಟ್ಸ್ ಏನದಾವು, ಅವನ್ನ ಬಿಟ್ಬಿಡ್ರಿ ಅಥವಾ ಕುತ್ಕೊಂಡು ಮಾತಾಡ್ಕೊಂಡು ಸರಿ ಮಾಡ್ಕೊಳ್ರಿ ಅಂತ ಬಂದಿರೋದು. ಹಾಗಾಗಿ ಅಬಂಡೆನ್ಸ್ ಮೈಂಡ್ಸೆಟ್ ಇಟ್ಕೊಳ್ರಿ. ಹಾಗೇ 9 number. So 9 number is important. ಇಲ್ಲೇ 9 9 ಬಂದೈತೆ, 99 ಅಂದರೆ ಜೀವನದಾಗ ಕೆಲವೊಂದು ಮುಂದಿನ ತಯಾರಿ ಮಾಡಕ್ಕೆ ಬೇಕಾರೆ ನಿಮ್ದು ಇಲ್ಲೊಂದು ಕೆಲವೊಂದು ಟೆಸ್ಟ್ ಇರ್ತಾವೆ. ಮುಂದೆ ಒಳ್ಳೇದು ಆಗ್ಬೇಕಂದಾಗ ಹೊಸ ಬಿಗ್ನಿಂಗ್ ನಿಮ್ಮ ಜೀವನದಾಗ ಬರಬೇಕು, ನಿಮ್ಮ ಜೀವನದಾಗ ಎಲ್ಲ ಒಳ್ಳೇದು ನೀವು ಅನ್ಕೊಂಡಿದ್ದೆಲ್ಲ ಆಗ್ಬೇಕಂದಾಗ ಕೆಲವೊಂದು ಇದು 9 ನಂಬರ್ ಆದಮೇಲೆ 1 ನಂಬರ್, ಹೌದಾ? So this is ending and this is beginning.
ನಿಮ್ಮನ್ನು ನೀವು ಚಾನಲೈಸ್ ಮಾಡ್ಕೊಳ್ರಿ. ಓಕೆ, ಈ ಕ್ರಿಯೇಟ್ ಮಾಡ್ಕೊಳಕ್ಕಾಗಿ ಅದಕ್ಕಾಗಿ ಮೈಂಡ್ಸೆಟ್ ನಿಮ್ಮ ಸರಿ ಮಾಡ್ಕೊಳ್ರಿ ಅಂತ ಹೇಳಿರೋದಿಲ್ಲ. ಓಕೆ, ಜೀವನದ ನಿಮ್ಗೆ ಏನು ಬೇಕು ನೀವೆಲ್ಲನೂ ಕ್ರಿಯೇಟ್ ಮಾಡ್ಕೋಬೋದು. Again 5 number, clarity of the purpose. Mostly ಮೊನ್ನೆ ನೀವು ನಂಬರ್ಸ್ ಮೊನ್ನೆ ಬಂದಾವು ಯಾವುದೋ ಒಂದು ರೀಡಿಂಗ್ ಒಳಗೆ ನೋಡ್ರಿ, ರೀಸೆಂಟ್ಲಿನೇ ಬಂದಿರ್ಬೇಕು ಇವು card. 23 and 32 mirroring numbers, ಹೌದಾ? ನೀವು ಏನು ಕೊಡ್ತೀರೋ ಅದು ನಿಮ್ಗೆ ವಾಪಸ್ ಬರ್ತದೆ, ಮಿರರ್ ಹಾಕತ್ತದ. ಓಕೆ, ಕ್ಲಾರಿಟಿ ಇರಲಿ, ಕ್ಲಾರಿಟಿ is important. ನಿಮ್ಮ ಜೀವನ ನಿಮ್ಗೆ ಏನು ಬೇಕನ್ನೋದು ಕ್ಲಾರಿಟಿ ಇರಲಿ ಅಂತ ಹಾಂ ಇಲ್ಲಿ ನಿಮಗೆ ಹೇಳ್ತಿರೋದು, ನಿಮಗೆ ಗೈಡೆನ್ಸ್ ಇದೆ. ಸೊ ಲಾಸ್ಟ್ ಕಾರ್ಡ್ ಇದೆ ಅಥೆಂಟಿಸಿಟಿ. ನಾನು ಸ್ಟ್ರಾಂಗ್ ಅದೇನಿ, ನನಗೆ ಏನು ಬೇಕಂತ ನನಗೆ ಗೊತ್ತು. ಆಮೇಲೆ ನಾನು ನನಗೆ ಟ್ರೂ ಆಗಿರ್ತೇನೆ, ಅಂದರೆ ನಾನು ನನಗೆ ಮೋಸ ಮಾಡ್ಕೊಳಂಗಿಲ್ಲ, ನನಗೆ ನಾನು ಸತ್ಯವಾಗಿರ್ತೇನೆ, ಅಂದರೆ ನಮಗೆ ನಾವಿರಬೇಕು. ಓಕೆ, ಅದು first important thing in our life. Okay, so ಇವಿಷ್ಟು ನಿಮ್ಗೆ ಗೈಡೆನ್ಸ್ ಬಂದೈತಿ. 5 ನಂಬರು, 9 ನಂಬರ್ ಬಂದಾವಿಲ್ಲ ಜಾಸ್ತಿ ನಿಮಗಿಲ್ಲ. 4 number, again 3 number. So abundant mindset ಅಂತ ಮಾಡ್ಕೋಬೋದು, release the fears and doubts ಅಂತ ಮಾಡ್ಕೋಬೋದು. ಅಲ್ಲಿ ಫಿಯರ್ ಆ್ಯಂಡ್ ಡೌಟ್ಸ್ ಅನ್ನೋಲ್ಲಿ ನೀವು ಏನು ಮಾಡಿರಿ ಅಂದ್ರೆ, I am clear about ಇದನ್ನು ಮಾಡಿರಿ. I have a clarity about my relationship, I trust my relationship, I trust myself. ಇದು ಪಾಸಿಟಿವ್ ಆಗಿ ನೀವು ಕ್ಲೇಮ್ ಮಾಡ್ಕೊರಿ. Okay, so this is a reading for today. Helpful ಭಾಳ ಅಂತ ಅನ್ಕೊತಾನೆ. So current feelings of your person ಅಂತ ನಿಮ್ಮ ಇಲ್ಲೆಲ್ಲನೂ ಕ್ಲಿಯರ್ ಕಟ್ಟಾಗಿ ಡೀಟೇಲಾಗಿ ಮಾಡೇನೆ. Thank you for being with me. Awaken Tarot with Nikita. So ಇಲ್ಲಿ ಏನೇನು ರೀಡಿಂಗ್ ಒಳಗೆ ಹೇಳಿದೆ ಎಲ್ಲನೂ ನೀವು ತೊಗೊಂಡು ನಿಮ್ಮ ಜೀವನನ ಚೆನ್ನಾಗಿ ಮಾಡ್ಕೊಳ್ರಿ, ಇನ್ನೂ ಖುಷಿಯಾಗಿರಕ್ಕೆ ನೋಡ್ಕೊಳ್ರಿ. ನೆಮ್ಮದಿಯಾಗಿ ಜೀವನ ಮಾಡೋದು ಲಾಸ್ಟಿಗೆ ನಮಗೆಲ್ಲ. ಸೊ ಹಂಗಿರಕ್ಕೆ ವಿಚಾರ ಮಾಡಿರಿ. ಇಲ್ಲಿ ಕ್ಲಾರಿಟಿ ಸಿಕ್ಕಿಲ್ಲ ಅಂದ್ರೆ, ಯಾಕಂದ್ರೆ ಇದು collective tarot ಆಗಿರೋದ್ರಿಂದ ನಿಮ್ಗೆ ಇಲ್ಲಿ ಏನಾರ ಕ್ಲಾರಿಟಿ ಸಿಗಲಿಲ್ಲ ಅಂದ್ರೆ, ಡೌಟ್ ಅನ್ಸಿದ್ರೆ ಪರ್ಸ್ನಲ್ ರೀಡಿಂಗ್ ತೊಗೊಂಡು ಮುಂದೆ ಹೆಜ್ಜೆ ಇಡ್ರಿ. ಓಕೆ, ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಹಾಕನಿ. ಅಲ್ಲಿವರೆಗೂ take care of yourself and be happy always. Thank you.